ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. P B K S ವಿರುದ್ಧ Csk ಸೋತಿದ್ದಕ್ಕೆ R C B M I playoff entry. ಅಂದರೆ ನಿನ್ನೆ ಏನಪ್ಪ ಅಂದರೆ Csk ತಂಡ ಪಂಜಾಬ್ ಕಿಂಗ್ಸ್ ವಿರುದ್ಧ ಸೋಲ್ತಾ ಇದ್ದಂಗೆ ಆರ್ ಸಿ ಬಿಗೆ ಸ್ವಲ್ಪ ಏನಪ್ಪ ಅಂದರೆ ಪ್ಲೇ ಆಫ್ಗೆ ಎಂಟ್ರಿ ಕೊಡುವ ಸಾಧ್ಯತೆ ಕೂಡ ಜಾಸ್ತಿ ಆಗ್ತದೆ. ಇದರ ಅಂಕಪಟ್ಟಿ ಯಾವ ರೀತಿ ಇದೆ ಅಂತ ನೋಡೋದಾದರೆ ನೋಡ್ಬೋದು. ಆರ್ ಆರ್ ಮೊದಲ ಸ್ಥಾನದಲ್ಲಿ, K K R number two, number ತ್ರೀಯಲ್ಲಿ L S G. ಇದರಿಂದ C S K P B K S ವಿರುದ್ಧ ಸೋಲ್ತಿದ್ದಂಗೆ ಹತ್ತು ಪಂದ್ಯದಿಂದ ಐದು ಸೋತಿದ್ದಾರೆ. ಬಟ್ ಐದು ಗೆದ್ದು ಇವರು ಹತ್ತು ಅಂಕ ಸಂಪಾದಿಸಿದ್ದಾರೆ. ಬಟ್ ಮುಂದಿನ ಎಲ್ಲ ಪಂದ್ಯ ಸೋತು ಕೇವಲ ಒಂದು ಪಂದ್ಯ ಗೆದ್ದರೆ ಆರ್ ಸಿ ಬಿಗೆ ಕ್ವಾಲಿಫೈ ಆಗುವ ಅವಕಾಶ ಇದೆ. ಇನ್ನು ಎಸ್ ಆರ್ ಎಚ್ ತಂಡ ಒಂಬತ್ತು ಪಂದ್ಯ ಆಡಿ ಅವರು ಕೂಡ ಐದು ಗೆದ್ದು ಇಲ್ಲಿ ಸೋತಿರೋದು ನಾಲ್ಕು. ಹೀಗಾಗಿ ಅವ್ರದ್ದು ಕೂಡ ಹತ್ತು ಅಂಕ ಇದೆ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಕೂಡ ಹನ್ನೊಂದು ಪಂದ್ಯ ಆಡಿ ಐದು ಗೆದ್ದು ಆರು ಸೋತಿದ್ದಾರೆ. ಅವ್ರದ್ದು ಕೂಡ ಹತ್ತು ಅಂಕ ಇದೆ. ಇನ್ನು pbks ತಂಡ ಹತ್ತು ಪಂದ್ಯ ಆಡಿ ಗೆದ್ದಿದ್ದು ನಾಲ್ಕು, ಇನ್ನು ಆರು ಸೋತಿದ್ದಾರೆ. ಅವರು ಕೂಡ ಎಂಟು ಅಂಕ ಸಂಪಾದಿಸಿದ್ದಾರೆ. ಇನ್ನು ಜಿ ಟಿ ಕೂಡ ಹತ್ತು ಪಂದ್ಯ ಆಡಿ ನಾಲ್ಕು ಗೆದ್ದು ಆರು ಸೋತಿದ್ದಾರೆ. ಅವ್ರದ್ದು ಕೂಡ ಎಂಟು ಅಂಕ ಇದೆ. ಬಟ್ ಎಮ್ ಐ ತಂಡ ಕೂಡ ಇಲ್ಲಿ ಹತ್ತು ಪಂದ್ಯದಿಂದ ಗೆದ್ದಿರೋದು ಮೂರು ಮಾತ್ರ. ಹೀಗಾಗಿ ಸೋತಿದ್ದು ಏಳು, ಆರು ಅಂಕ ಸಂಪಾದಿಸಿವರು ಒಂಬತ್ತನೇ ಸ್ಥಾನದಲ್ಲಿದ್ದರೆ, ನಮ್ಮ ಆರ್ ಸಿ ಬಿ ತಂಡ ಹತ್ತು ಪಂದ್ಯ ಆಡಿ ಮೂರು ಗೆದ್ದು ಏಳು ಸೋತಿದೆ. ಇನ್ನು ಆರು ಅಂಕ ಸಂಪಾದಿಸಿ ಆರ್ ಸಿ ಬಿ ತಂಡ ಕೊನೆಯ ಸ್ಥಾನದಲ್ಲಿದೆ. ಈ ಒಂದು ಪ್ಲೇ ಆಫ್ ಏನಪ್ಪ ಅಂದರೆ ಮೇಲಿದ್ದವರು ಕೂಡ ಕೆಳಗೆ ಬರ್ಬೋದು, ಬಟ್ ಕೆಳಗಿದ್ದವರು ಕೂಡ ಮೇಲೆ ಬರುವ ಎಲ್ಲ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಹೀಗಾಗಿ ಆರ್ ಸಿ ಬಿಗೆ ಒಂದು ಸ್ವಲ್ಪ ಜಾಸ್ತಿ ಪ್ಲೇ ಆಫ್ಗೆ ಎಂಟ್ರಿ ಕೊಡುವ ಸಾಧ್ಯತೆ ಕೂಡ ಹೆಚ್ಚಿದೆ. ನೋಡಬೇಕು ಯಾವ ಥರ ಆಗುತ್ತೆ ಅಂತ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ. ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. ಲಿಂಕಿನ ಬಯೋ ಅಂತ ಹೇಳ್ಬೋದು.